ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಶ್ರೀಮತಿ ಪಾರ್ವತಿಯವರು ಮುಡಾಗೆ 14 ನಿವೇಶನಗಳನ್ನು ವಾಪಸ್ ಕೊಡೋದಾಗಿ ಪತ್ರ ಕೊಟ್ಟ 12 ಗಂಟೆಗಳ ಒಳಗಾಗಿಯೇ ಆ ನಿವೇಶನಗಳನ್ನು ಮುಡಾ ತನ್ನ ಸುಪರ್ದಿಗೆ ತೆಗೆದುಕೊಂಡು ಪಾರ್ವತಿ ಅವರ ಹೆಸರಿನಲ್ಲಿ ಆಗಿದ್ದ ನೋಂದಣಿಯನ್ನು ರದ್ದು ಮಾಡೋದಕ್ಕೆ ಕ್ರಮಗಳನ್ನು ತೆಗೆದುಕೊಂಡಿದೆ. ಇಷ್ಟೊಂದು ತರಾತುರಿಯಲ್ಲಿ ಆದ ಬೆಳವಣಿಗೆಗಳ ಬಗ್ಗೆ ಮತ್ತೊಂದು ವಿವಾದ ಎದ್ದು ಕೂತಿದೆ. ಇದರ ನಡುವೆಯೇ ಮುಖ್ಯಮಂತ್ರಿಯವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡಿರುವಂತಹ ಜಾರಿ ನಿರ್ದೇಶನಾಲಯ ಯಾವುದೇ ಕ್ಷಣದಲ್ಲೂ ಕೂಡ ಮುಖ್ಯಮಂತ್ರಿಯವರ ನಿವಾಸ ಮತ್ತು ಕಚೇರಿಯ ಮೇಲೆ ದಾಳಿ ನಡೆಸುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರ್ತಾ ಇದೆ. ಯಾಕೆಂತಂದರೆ ಇಲ್ಲಿ ಹಣದ ವರ್ಗಾವಣೆ ಏನೂ ಆಗಿಲ್ಲದೆ ಇರುವುದು ಮೇಲ್ನೋಟಕ್ಕೆ ಕಂಡು ಬರುವುದು ನಿಜವಾದರೂ ಕೂಡ ಪಾರ್ವತಿಯವರ ಸೋದರ ಮಲ್ಲಿಕಾರ್ಜುನ ಸ್ವಾಮಿಯವರು ತನ್ನ ಸೋದರಿ ಪಾರ್ವತಿಯವರಿಗೆ 3 ಎಕರೆ 16 ಕುಂಟೆ ಜಮೀನನ್ನು ದಾನವಾಗಿ ಕೊಟ್ಟಿದ್ದರು ಅನ್ನುವಂತಹ ವಿಚಾರದಲ್ಲೇ ಏನೋ ಅಡಗಿದೆ ಅನ್ನುವುದರ ಆಧಾರದ ಮೇಲೆ ಜಾರಿ ನಿರ್ದೇಶನಾಲಯ ದಾಳಿಯನ್ನು ನಡೆಸಬಹುದು ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇವೆ. ಹೀಗಾಗಿ ಇಡಿ ಯಾವುದೇ ಸಮಯದಲ್ಲಿ ಮುಖ್ಯಮಂತ್ರಿಯವರಿಗೆ ಸಂಬಂಧಿಸಿದ ಕಚೇರಿ ಮತ್ತು ಮನೆಗಳ ಮೇಲೆ ಯಾವುದೇ ಕ್ಷಣದಲ್ಲೂ ಕೂಡ ದಾಳಿಯನ್ನು ನಡೆಸಬಹುದು ಅನ್ನುವ ಸಾಧ್ಯತೆಗಳು ನಿಚ್ಚಳವಾಗಿ ಗೋಚರ ಆಗ್ತಾ ಇದ್ದಾವೆ. ಅದರಲ್ಲೂ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವರ್ಚಸ್ಸಿಗೆ ಕಪ್ಪು ಚುಕ್ಕಿಯನ್ನು ಮೆತ್ತಲೇಬೇಕು, ಅವರನ್ನು ಕೂಡ ಒಂದು ದಿವಸವಾದರೂ ಜೈಲಿಗೆ ಅಟ್ಟಲೇಬೇಕು ಅನ್ನುವ ನಿರ್ಧಾರಕ್ಕೆ ವಿರೋಧ ಪಕ್ಷಗಳು ಕೂಡ ಬಂದಿರೋದರ ಹಿನ್ನೆಲೆಯಲ್ಲೇ ಇಡಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ತನ್ನ ಕಾರ್ಯಾಚರಣೆಯನ್ನು ನಡೆಸಬಹುದಾಗಿದೆ. ಅದರಲ್ಲೂ ದಸರಾ ಉದ್ಘಾಟನೆ ಮಾಡುವಂತಹ ನಾಳಿನ ಸಂದರ್ಭದಲ್ಲೇ ಆ ದಾಳಿ ಆಗ್ಬಿಡ್ಬೋದಾ ಅನ್ನುವ ಮಾತುಗಳು ಕೂಡ ಇವೆ. ಇದೇನಾದರೂ ತಪ್ಪಿದರೂ ಕೂಡ ದಸರಾ ಜಂಬೂ ಸವಾರಿ ಉದ್ಘಾಟನೆಯ ಸಂದರ್ಭದಲ್ಲೂ ಕೂಡ ಆ ರೀತಿಯ ದಾಳಿಯನ್ನು ಎಸಗುವ ಮೂಲಕ ಸಿದ್ದರಾಮಯ್ಯ ಅವರಿಗೆ ಮುಜುಗರ ಉಂಟು ಮಾಡುವಂತಹ ಲೆಕ್ಕಾಚಾರವನ್ನು ಕೂಡ ಹೊಂದಿರಲಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರೋದ್ರಲ್ಲಿ ಎಷ್ಟು ಎಷ್ಟು ಸುಳ್ಳು ಅನ್ನೋದು ಆ ಕಾರ್ಯಾಚರಣೆ ನಡೆಯುವ ಅಥವಾ ನಡೆಯದೇ ಇರುವುದರ ಮೇಲೆ ಆಧಾರವಾಗಿದೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ದಿನ ದಿನಕ್ಕೂ ಸಿದ್ದರಾಮಯ್ಯ ಅವರಿಗೆ ಅಧಿಕಾರದ ಕುಚ್ಚು ಬಂದು ಎರಗ್ತಾ ಇದೆ. ಅದಕ್ಕೆ ಪೂರಕವಾದಂತಹ ರಾಜಕೀಯ ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷದ ಒಳಗಡೆ ನಡೀತಾ ಇವೆ. ಒಂದು ಮೂಲಗಳ ಪ್ರಕಾರ ಸಿದ್ದರಾಮಯ್ಯ ಅವರಿಗೆ ಅವರ ಆಪ್ತರುಗಳನ್ನೇ ಆ ನಿವೇಶನಗಳನ್ನು ವಾಪಸ್ಸು ಕೊಟ್ಬಿಡಿ ಅನ್ನುವ ಸಲಹೆಯನ್ನು ಆರಂಭದ ದಿನಗಳಲ್ಲೇ ಹೇಳಿದರು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅದನ್ನು ಉಡಾಫೆಯಿಂದ ತಳ್ಳಿ ಹಾಕಿದರು. ಅದಕ್ಕೂ ಮುಖ್ಯವಾಗಿ ಇಷ್ಟೊಂದು ಕಗ್ಗಂಟು ಆಗುತ್ತಿರುವ ಹಿನ್ನೆಲೆಯಲ್ಲಿ ಜಮೀನನ್ನು ಯಾರು ಮಾರಾಟ ಮಾಡಿದರು ದೇವರಾಜು ಅನ್ನುವ ವ್ಯಕ್ತಿ ಅವರೇನೆ ವಂಚನೆಯನ್ನು ಮಾಡಿ, ಅಂದರೆ ತಮ್ಮ ಕುಟುಂಬಕ್ಕೆ ವಂಚನೆಯನ್ನು ಮಾಡಿ ತನಗೆ ಅಧಿಕಾರ ಇಲ್ಲದೆ ಇದ್ದರೂ ಕೂಡ ಜಮೀನನ್ನು ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ ಅನ್ನುವ ಅರ್ಥದಲ್ಲಿ ದೇವರಾಜು ವಿರುದ್ಧವೇ ಮೊಕದ್ದಮೆಯನ್ನು ದಾಖಲಿಸಿ ಅನ್ನುವ ಸಲಹೆಯನ್ನು ಕೂಡ ಕೊಟ್ಟಿದ್ದರು.
ಆದರೆ ಸಿದ್ದರಾಮಯ್ಯ ಅವರು ಎಂದಿನಂತೆ ಉಡಾಫೆಯನ್ನು ತೋರಿಸಿ ಈ ಪ್ರಕರಣದಿಂದ ಈಸಿಯಾಗಿ ಹೊರಕ್ಕೆ ಬರ್ತೇನೆ, ಇದರಿಂದ ಏನೂ ಆಗೋದಿಲ್ಲ, ನನ್ನನ್ನು ಯಾರೂ ಏನೂ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅನ್ನುವ ಮಾತನ್ನು ಹೇಳಿದರು ಅನ್ನುವಂಥದ್ದನ್ನು ಅವರ ಆಪ್ತ ಮೂಲಗಳೇ ಹೇಳ್ತಾ ಇದ್ದಾವೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರನ್ನು ಕೆಳಕ್ಕೆ ಇಳಿಸುವಂತಹ ಪ್ರಯತ್ನಗಳು ಸದ್ದಿಲ್ಲದೇ ನಡೀತಾ ಇವೆ. ಇದರಿಂದಾಗಿಯೇ ಸಿದ್ದರಾಮಯ್ಯ ಅವರು ಅಂತಹ ಸ್ಥಿತಿ ನಿರ್ಮಾಣವಾದರೆ, ಅಂದರೆ ಮುಖ್ಯಮಂತ್ರಿ ಸ್ಥಾನವನ್ನು ತ್ಯಜಿಸುವ ಸಂದರ್ಭ ಎದುರಾಗಿ ಬಿಟ್ಟರೆ, ಅದಕ್ಕೆ ಪ್ರತಿಯಾಗಿ ತಮ್ಮ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರನ್ನು ಉಪಮುಖ್ಯಮಂತ್ರಿಯಾಗಿ ಸೇರಿಸ್ಕೊಳ್ಬೇಕು ಅನ್ನುವಂತಹ ಷರತ್ತನ್ನು ಕೂಡ ಮುಂದೆ ಇಡ್ತಾ ಇದ್ದಾರೆ ವರಿಷ್ಠರ ಮುಂದೆ ಅನ್ನುವ ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಈಗಾಗಲೇ ಅಪ್ಪನ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಪ್ಪನ ಅಧಿಕಾರದ ಮೇಲೆ ತನ್ನ ಅಧಿಕಾರ ವ್ಯಾಪ್ತಿಯನ್ನು ಕೂಡ ಚಲಾಯಿಸ್ತಾ ಇದ್ದಾರೆ. ಯತೀಂದ್ರ ಹೇಳಿದಂತಹ ಕೆಲಸಗಳೇ ಆಗ್ತಾಯಿವೆ ಅನ್ನುವಂಥದ್ದು ಈ ಹಿಂದೆ ಕೆಲವಾರು ಪ್ರಕರಣಗಳಲ್ಲಿ ವಿರೋಧ ಪಕ್ಷಗಳು ಆರೋಪವನ್ನು ಮಾಡಿದ್ದಾರೆ. ಅಲ್ಲದೆ ಮುಡಾ ನಿವೇಶನ ತನ್ನ ತಾಯಿಗೆ ಲಭ್ಯ ಆಗುವುದರ ಸಭೆಯಲ್ಲಿ ಯತೀಂದ್ರ ಅವರು ಕೂಡ ಇದ್ದರು ಅನ್ನುವ ಆರೋಪಗಳು ಇರುವುದು ನಿಜವಾದರೂ ಕೂಡ ನ್ಯಾಯಾಲಯ ಕೊಟ್ಟಿರುವ ಆದೇಶದಲ್ಲಿ ಅಥವಾ ಲೋಕಾಯುಕ್ತ ದಾಖಲಿಸಿಕೊಂಡಿರುವ ಪ್ರಕರಣದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಸರು ಇಲ್ಲ. ಹೀಗಾಗಿಯೇ ಅವರು ಈ ಹಗರಣದಿಂದ ಹೊರಕ್ಕೆ ಇದ್ದಾರೆ. ಈ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯ ಅವರು ನಾನೇನಾದರೂ ಸಿಎಂ ಸ್ಥಾನದಿಂದ ಇಳಿಯುವುದು ಅನಿವಾರ್ಯವಾದರೆ ಅದಕ್ಕೆ ಬದಲಿಯಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರನ್ನು ಡಿಸಿಎಂ ಮಾಡಿ ಅನ್ನುವಂತಹ ಮಾತನ್ನು ಅಲ್ಲಲ್ಲಿ ಹೇಳ್ಕೊಂಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಒಳಗಡೆನೆಯೇ ಒಂದು ರೀತಿಯ ಒಳ ಬೇಗುದಿಗಳನ್ನು ಹೆಚ್ಚಿಸ್ತಾ ಇದೆ, ತಲ್ಲಣವನ್ನು ಹೆಚ್ಚಿಸ್ತಾ ಇದೆ ಅನ್ನುವ ಮಾತುಗಳು ಕೂಡ ಕಾಂಗ್ರೆಸ್ ಪಕ್ಷದ ವಲಯದಿಂದ ಕೇಳಿ ಬರ್ತಾ ಇವೆ. ಈಗಾಗಲೇ ಡಿಸಿಎಂ ಸ್ಥಾನಕ್ಕೆ ಬೇರೆ ಬೇರೆಯವರು ಟವಲ್ ಹಾಸಿಕೊಂಡು ಇದ್ದರು. ಡಿ.ಕೆ. ಶಿವಕುಮಾರ್ ಮಾತ್ರ ಡಿಸಿಎಂ ಯಾಕೆ ಆಗಿರಬೇಕು, ಬೇರೆ ಬೇರೆ ಜನಾಂಗಕ್ಕೆ ಸೇರಿದ ನಾವು ಕೂಡ ಡಿಸಿಎಂ ಆಗೋದಕ್ಕೆ ಅರ್ಹರಿದ್ದೀವಿ ಅನ್ನುವ ವಾದವನ್ನು ಮುಂದಿಡ್ತಾನೆ ಬಂದಿದ್ದರು. ಆದರೆ ಡಿಸಿಎಂ ಶಿವಕುಮಾರ್ ಅದಕ್ಕೆ ಆಸ್ಪದ ಕೊಟ್ಟಿರದೆ ಅಂತಹ ಬೆಳವಣಿಗೆಗಳಿಗೆ ಅಲ್ಲಲ್ಲಿ ಕಲ್ಲನ್ನು ಹಾಕ್ತಾನೆ ಬಂದಿದ್ದರು. ಈಗ ಖುದ್ದು ಸಿದ್ದರಾಮಯ್ಯ ಅವರೇ ತಾನು ಅಧಿಕಾರದಿಂದ ಇಳಿಯೋದಾದರೆ ಯತೀಂದ್ರ ಅವರನ್ನು ಡಿಸಿಎಂ ಮಾಡಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇರುವಂಥದ್ದು ಡಿಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದವರು ಮತ್ತು ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟು ಓಡಾಡ್ತಾ ಇರುವಂಥವರಿಗೆ ದೊಡ್ಡ ಆತಂಕವಾಗಿ ಕಂಡುಬರ್ತಾ ಇದೆ.
ಅವರೆಲ್ಲರೂ ಸಿದ್ದರಾಮಯ್ಯ ಅವರು ಅಧಿಕಾರದಿಂದ ಇಳಿದ ಮೇಲೆ ಅವರ ಮಗನಿಗೆ ಯಾಕೆ DCM ಸ್ಥಾನವನ್ನು ಕೊಡಬೇಕು ಅನ್ನುವ ಪ್ರಶ್ನೆಯನ್ನು ಮುಂದಿಡ್ತಾ ಇದ್ದಾರೆ. ಹೀಗಾಗಿಯೇ ಸಿದ್ದರಾಮಯ್ಯ ಅವರ ಪರವಾಗಿ ಈಗ ಯಾರ್ಯಾರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೋ ಆ ಸಚಿವರುಗಳು, ಶಾಸಕರುಗಳು ಕೂಡ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ DCM ಮಾಡಬೇಕು ಅನ್ನುವಂತಹ ಮಾತು ಮುಂಚೂಣಿಗೆ ಬರ್ತಾ ಇದ್ದಂತೆಯೇ ಸಿದ್ದರಾಮಯ್ಯ ಅವರ ವಿರುದ್ಧವೇ ತಮ್ಮ ಮಾತುಗಳನ್ನು, ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಮುಂದಾಗಿದ್ದಾರೆ ಅನ್ನುವ ಮಾತುಗಳು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇವೆ. ಹಾಗೆಯೇ ಸಿದ್ದರಾಮಯ್ಯ ಅವರನ್ನು ಅಧಿಕಾರದಿಂದ ಇಳಿಸಿದರೆ ಆ ಸ್ಥಾನಕ್ಕೆ ಏರಬೇಕಾದವರು ಯಾರು ಅನ್ನುವುದಕ್ಕೆ ದಲಿತ ಸಮುದಾಯದ ಮಂತ್ರಿಗಳು ಈಗಾಗಲೇ ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಯಾವುದೇ ಗುಟ್ಟು ಬಿಟ್ಟುಕೊಳ್ಳದ DK Shivakumar ಆ ಸ್ಥಾನದ ಮೇಲೆ ಕಣ್ಣಿಟ್ಟು ಅದಕ್ಕಾಗಿ ಬೇಕಾದ ಎಲ್ಲ ತಯಾರಿಗಳನ್ನು ವರಿಷ್ಠ ಮಟ್ಟದಲ್ಲಿ ಮಾಡಿಕೊಳ್ತಾ ಬರ್ತಾ ಇದ್ದಾರೆ ಅನ್ನುವಂತಹ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇರುವಾಗಲೇ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಸರು DCM ಸ್ಥಾನಕ್ಕೆ ಕೇಳಿ ಬರ್ತಾ ಇರುವಂಥದ್ದು ಕಾಂಗ್ರೆಸ್ ಪಾಳೆಯದಲ್ಲೇ ಹೊಸ ದಿಗ್ಭ್ರಮೆಯನ್ನು ಹುಟ್ಟು ಹಾಕಿದೆ. ಸಿದ್ದರಾಮಯ್ಯ ಅವರು ತನ್ನ ಪುತ್ರನಿಗಾಗಿ ಈ ರೀತಿಯ ಬ್ಯಾಟಿಂಗ್ ಮಾಡ್ತಾ ಇದ್ದಾರಾ? ಸಿದ್ದರಾಮಯ್ಯ ಅವರು ತನ್ನ ಮಗನ ಪರವಾಗಿ ಈ ರೀತಿ ಬ್ಯಾಟಿಂಗ್ ಮಾಡಿದರೆ ಅವರ ಸುತ್ತಲೇ ಇರುವಂತಹ ಅವರ ಆಪ್ತ ಬಳಗ ಸಿದ್ದರಾಮಯ್ಯ ಅವರ ವಿರುದ್ಧವೇ ತಿರುಗಿ ಬೀಳುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆಯಾ ಅನ್ನುವಂತಹ ವಿಚಾರ ವಿಮರ್ಶೆಗಳು ಕಾಂಗ್ರೆಸ್ ಪಾಳೆಯದಲ್ಲಿ ಗಟ್ಟಿಯಾಗಿ ಕೇಳಿ ಬರ್ತಾ ಇದೆ. ಇದಕ್ಕೆ ಕಾಲವೇ ಸಮರ್ಥವಾದ ಉತ್ತರವನ್ನು ನೀಡುತ್ತೆ.